ಫ್ರೆಂಡ್ಸ್ ನಮಸ್ತೆ ಫ್ರೆಂಡ್ಸ್, ನೋಡಿದೆಲ್ಲ ಅಕ್ಕಿರಾಂಪುರ ಸಂತೆ ನೋಡ್ರಿ. ಎಷ್ಟು ಮರಿಗಳವೆ, ಎಷ್ಟು ಲಾರಿಗಳವೆ ನೋಡ್ರಿ. ಎಲ್ಲ ಮರಿಗಳು ಕೂಡ ಹಾಕೋದು, ಮರಿಗಳು ಮಾರಾಟ ಇಲ್ಲೇ ಹಿಂಗೆ ಹಿಂಗೆ ಆಗ್ತಾಯಿದೆ ನೋಡ್ರಿ. ಇವೆಲ್ಲ ಮೇಕೆಗಳು, ಕುರಿ ಲಾಟ್ಗಳು ನೋಡ್ರಿ. ಕುರಿಗಳಂತೂ ಬೇಜಾನ್ ಬಂದ್ಬಿಟ್ಟಿದೆ. ಎಲ್ಲೆಲ್ಲ ಆಂಧ್ರ ಕಡೆಯಿಂದೆಲ್ಲ ಬಂದಿದೆ ಮರಿಗಳು ನೋಡ್ರಿ ಹೆಂಗವೆ. ಫುಲ್ಲು ಮರಿಗಳು ಫ್ರೆಂಡ್ಸ್. ಇದು ಸಂತೆ ಮಾತ್ರ ಹೆವಿ ಸಂತೆ, ಎಲ್ಲ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗುತ್ತೆ ಇಲ್ಲಿ ಮಾತ್ರ ನೋಡ್ರಿ. ಕೇಳ್ಬಿಟ್ಟಣ ರೇಟ್ ಎಷ್ಟಣ್ಣ? ಅಣ್ಣ ಎಷ್ಟು ಹೇಳ್ತಿದೆ ತಲೆ? 8,500. ಯಾವ ಕಡೆ ಮರಿಗಳಿವು? ಆಂಧ್ರ ಕಡೆವಾ? ಹಾಂ, ಯಾವ ಕಡೆ ಮರಿಗಳಿವು? ನಟ್ಟಿ ಮರಿಗಳು ಇಲ್ಲೂ ಅವೇ ಮರಿಗಳು. ಅಣ್ಣ ಏನು ಹೇಳ್ತಿದ್ದೀರಾ ತಲೆ?
ಅಣ್ಣ 10 ಮರಿ ಇದೆ.
ಹಾಂ
6,300 ಹೇಳ್ತಾ ಇದ್ದೀನಿ.
ಹಾಂ, ಏ
6,300 ರೂಪಾಯಿ ಇಡ್ಲಿ ಮರಿ.
ಚಿಕ್ಕ ಮರಿಗಳು ಅಣ್ಣ, ಹಾಲು ಕುಡಿಯೋ ಮರಿಗಳು.
ಅಣ್ಣ ಇಲ್ಲ ಅಣ್ಣ, ಮೇವಿಲ್ಲ ನೋಡಿ ಖುಷಿ ತಗೊಳ್ತಾರೆ.
ಏನಿಲ್ಲ ಅಣ್ಣ ಮರಿಗಳು, ಅಲ್ಲೇ ಬೇಸಿಲ್ಲ ಮರಿಗಳನ್ನ ಹಾಲೇ ಕುಡ್ದಿಲ್ಲ.
ಅಣ್ಣ ಇದ್ದೀರಾ ಮರಿ ಮೇವು ಬೇಸಿಗೆಲ್ಲ ಹಂಗೆ ಕೇಳ್ತಾರೆ ಬೇಸಿಗೆಲ್ಲೇ. ಅಣ್ಣ ಒಂದು ಕಮ್ಮಿ ಇದೆ ಅಣ್ಣ, ಒಂದು ಕಮ್ಮಿ ಇದೆ ಮರಿ.
ಅದ್ಯಾವ್ದದು?
ಈ ನಾಟಿವು ಇದು ಏನು ಪ್ಲೇಟು ಇದು ಬೇಡ, ಇದು ನಾಟಿ ಪ್ಲೇಟ್ ಇದು.
ಅದ್ಯಾವ್ದು ಮರಿ? ಅದೇನದು?
ಇದು ದಪ್ಪ ಬರುತ್ತೆ ಮರಿಗಳು, ಇದು ಸ್ವಲ್ಪ ಕಮ್ಮಿ ಇರುತ್ತೆ.
ಹ್ಞೂ ಅದೇ ಅದೇ
ಬೇಡ ಮೇಲ್ಕೊಂಡು ಬೇಡ ಪಾಪ, ತೊಂದರೆ ಇಲ್ಲ. ಎಲ್ಲ ಓಪನ್ ಆಗಿ ಹೇಳ್ತೀನಿ ನಾವು.
ಗೊತ್ತಾಯ್ತಣ್ಣ, ಇರಲಿ. ಮರಿಗಳು ಮೇಯ್ದಿಲ್ಲ.
ಹಾಂ, ಮೇವು ಕಮ್ಮಿ ಇದೆ, ಮೇವು 100 ಮರಿ ಮೇವು ಕಮ್ಮಿ ಇದೆ ಅಣ್ಣ.
ಹಾಂ
ಒಂದು ಇದೊಂದು ಕಮ್ಮಿ ಇದೆ ಅಣ್ಣ, ಮರಿ ಒಂದು ಕಮ್ಮಿ ಇದೆ.
ಹಾಂ, ಬರ್ತೀನಿ ಬರ್ತೀನಿ. ಏನು ಹೇಳ್ತೀರಾ ಟಗರು?
ತೊಗರಿ ನೋಡು, 13 ಕೊಡೋದು, 13 ಕೊಡೋದು.
ಏನು చెప్ತಾನ? ಹಾಂ, 13,000. ಬರ್ತೀನಿ ಬರ್ತೀನಿ. 13,000 ಸಖತ್ತಾಗೈತೆ. ಕೊಂಬುಗಳು ನೋಡಿ ಕೊಡ್ಬೇಕು ದುಡ್ಡು ಅಲ್ವಾ? ಅದರಲ್ಲಿ ಮಾಂಸ ಇರಬೇಕಲ್ಲ ಕಂಡ. ಏನು ಹೇಳ್ತೀರಾ ತಲೆ ಯಜಮಾನ್ರೆ? 8, 8.5. ಹೌದು, ಅವ್ರು ಹೇಳ್ತಾರೆ, ನಾವು ಕೇಳಬೇಕು. ಹಾಂ, ಅವೆಲ್ಲ ವ್ಯಾಪಾರಗಳು ಆಗಲ್ಲ. 8.5 ಭಾಳ ಅಲ್ಲ ಇವೆಲ್ಲ, ಸುಮ್ಮನೆ ಯಾಕೆ? ಮೋಟ ಮೋಟ ಮರಿಗಳಿವು. ಯಾವ ಕಡೆ ಮರಿಗಳಿವು? ಐಡಿಯಾ ಹೇಳಿ. ಏ ಮಧುಗಿರಿ. ಎಷ್ಟವಣ ಮರಿ?
ಐದವೆ ಕೊಡಲ್ಲ, ತಗೊಂಡಿದ್ದೀನಿ.
ಏನು ಹೇಳ್ತೀರಾ ತಲೆ? ತಗೊಂಡ್ರೆ ಎಷ್ಟಾಯಿತು?
7,200 ಆಯ್ತು.
7,200 ರೂಪಾಯ.
ಮಾತಾಡಿದ್ರು ನೀನು ಕೊಡ್ತಾನ.
ಏನಪ್ಪ ಅಜ್ಜ, ಏನು ಹೇಳ್ತೀಯ ಎರಡು ಮರಿ?
14 ಕೊಡೋಣ.
14. ಎರಡೇ ಎರಡು ಮರಿ ಇಟ್ಕೊಂಡಿದ್ರೆ 14,000 ಹೇಳ್ತಾರೆ.
ಎಷ್ಟು ಕೊಡ್ತಾನ?
ಬರ್ತೀನಿ ಬರ್ತೀನ ಬರ್ತೀನ ನಾವು. 200 ಮರಿಗಳವೆ ಎರಡು. ಏನು ಹೇಳ್ತೀಯ?
33,000 ಕೊಡೋಣ.
ಜೊತೆ 33. ನೋಡಿ ಸ್ನೇಹಿತರೆ, ಅಕ್ಕಿ ರಾಂಪುರದಲ್ಲಿ ಏನು ಸಂತೆ ನಡೀತದೆ ಇಲ್ಲಿ. ಏನು ಹೇಳ್ತೀರಾ? ಎಷ್ಟವೆ ಎಲ್ಲ ವಾತ್ಕೊಳ್ಳೋಣ?
ಎರಡು ಎರಡು ವಾತ.
ಯಾವ ವಾತ?
ಇವ ಕೆಂದ ಕೆಂದ.
ಇವೆಲ್ಲ ಟಗರುಗಳೆಲ್ಲ ಇವು. ಏನು ಹೇಳ್ತೀಯ ತಲೆ?
ಅಣ್ಣ, ಇವು ಹೆಣ್ಣು ಮರಿ.
ಹಾಂ.
ಒಂದು ಟಗರು ಎರಡು.
ಹಾಂ, ಎಷ್ಟು?
ಎರಡೇನಾ?
ಎಷ್ಟು ಹೇಳ್ತೀರಿ? ಇದು ಎಣ್ಣೆನಾ? ಏನು ಹೇಳ್ತೀಯ ತಲೆ?
7.5 ಹೇಳ್ತೀನಿ.
7.5. ಹೇಳೋದ್ರಲ್ಲಿ ತಪ್ಪಿಲ್ಲ ಬಿಡ್ರಿ. ಏನು ಹೇಳ್ತೇಣ? ಎಷ್ಟವ ಆಗೋವ? ಎಷ್ಟಕ್ಕೆ ತಗೊಂಡ್ರೆ? ಹಾಂ, ಇವೆಷ್ಟು ಆಗ್ಬಿಟ್ಟವ? ಎಷ್ಟು ಕೊಟ್ರೆ? ಹಾಂ ಹಾಂ, ಇರಲಿ. ನೋಡ್ರಿ, ಅಲ್ಲಿ ಒಂದು ವ್ಯಾಪಾರ ಆಗ್ತೈತೆ. ಅಣ್ಣ, ಮೇಕೆಗಳ ನಿಮ್ಮವೇನಾ? ಎಷ್ಟು ತಂದಿದ್ದೀರಾ? ಎಷ್ಟು ತಂದಿದ್ದೀರಣ್ಣ? ಎಷ್ಟು ಹೇಳ್ತಿದ್ದೀರಾ ತಲೆ? ಸರಿ ಬಿಡಪ್ಪ, ಹೇಳಕ್ ಇಷ್ಟ ಇಲ್ಲ ನಿಮಗೆ. ಓಹೋ, ಟಗರ್ ನೋಡ್ರಿ, ಇದು ಹೆಂಗೈತೆ, ಒಳ್ಳೆ ಸಖತ್ ಸೈಜ್ ಐತೆ. ಎಲ್ಲ ಹೆಣ್ಣು ಕುರಿಗಳಾ? ಎಷ್ಟು ಹೇಳ್ತೀರ ತಲೆ? ಆಗೋಯ್ತಾ? ಎಷ್ಟಕ್ಕೆ? ಮೇಕೆಗಳು ಈ ಕಡೆ ಎಲ್ಲ ನೋಡ್ರಿ, ಈ ಕಡೆ ಎಲ್ಲ ಸ್ವಲ್ಪ ಮೇಕೆಗಳೆಲ್ಲ ಜಾಸ್ತಿ ಬಂದಿದೆ. ಇವೆಲ್ಲ ಮೇಕೆಗಳು ಇರಬೇಕು. ವಾತ್ಗಳವೆ.